ಅಭಿ ಮೊದಲಿದ್ದ ಮನೆ ಖಾಲಿ ಮಾಡಿ ಕೆಲಸಕ್ಕೆ ರಿಸೈನ್ ಲೆಟರ್ ಕೊಟ್ಟರೂ ತಿಂಗಳವರೆಗೂ ಅಲ್ಲಿಗೆ ಕೆಲಸಕ್ಕೆ ಹೋಗುತ್ತಿದ್ದ. ಜ್ಯೋತಿ ಇಬ್ಬರು ಸೊಸೆಯಂದಿರೊಂದಿಗೆ ಆರಾಮಾಗಿ ಕಾಲ ಕಳೆಯುತ್ತಾ ಅಂಜುಗೆ ತಿನ್ನಲು ವಿಧ ವಿಧವಾದ ಅಡುಗೆಗಳನ್ನು ಮಾಡಿಕೊಡುತ್ತಿದ್ದರು. ಭಕ್ತಿ ಅಂಜು ಇಬ್ಬರು ಒಳ್ಳೆ ಸ್ನೇಹಿತರಂತೆ ಆಗಿದ್ದರು. ಆರ್ಯ ತನ್ನವಳನ್ನು ಮೊದಲಿಗಿಂತ ಹೆಚ್ಚು ಪ್ರೀತಿ ಮಾಡುತ್ತಿದ್ದ. ಬೆಳಿಗ್ಗೆ ಕೆಲಸಕ್ಕೆ ಹೋಗುವಾಗ ಅವಳನ್ನು ಮುದ್ದಿಸಿ ಹೋಗುವ ತುಂಟ, ಸಂಜೆ ಬಂದಾಗ ಸರಿಯಾಗಿ ಗೋಳಿಕೊಳ್ಳೋ ತರಲೆ ತುಂಟಾಟ ಅವಳಿಗೆ ಅತಿ ಹೆಚ್ಚು ಪ್ರಿಯವಾದುದು. ಭವ್ಯ ಬಳಿ ಅಭಿ ವಿಷಯವನ್ನು ಹೇಳಿದಳು ಭಕ್ತಿ. ಅವಳು ಮೊದಲು ಕೋಪಗೊಂಡರು ನಂತರ ಎಲ್ಲ ಅರ್ಥ ಮಾಡಿಕೊಂಡು ಸಮಾಧಾನಿಸಿದಳು. ಅಭಿಯನ್ನು ಮಾತನಾಡಿಸಲು ಅಶೋಕ್ ಮೋಹಿತ್ ಇಬ್ಬರು ಕೆಲಸ ಮುಗಿಸಿ ಸಂಜೆ ಆರ್ಯ ಮನೆಗೆ ಬಂದಿದ್ದರು. ಎಲ್ಲರೂ ಡೈನಿಂಗ್ ಟೇಬಲ್ನಲ್ಲಿ ಕುಳಿತು ಮಾತು ಹರಟೆ ನಡೆಸುತ್ತಿದ್ದರು. ಅಭಿಯ ಒಂದು ಕಡೆ ಅಂಜು, ಇನ್ನೊಂದು ಕಡೆ ಮೋಹಿತ್ ಕುಳಿತಿದ್ದ. ಮೋಹಿತ್ ಪಕ್ಕ ಆರ್ಯ, ಅವನ ಪಕ್ಕ ಅಶೋಕ್, ಅವನ ಪಕ್ಕ ಭಕ್ತಿ. ಜ್ಯೋತಿ ಅವರಿಗೆಲ್ಲ ತಿನ್ನಲು ತಿಂಡಿ ಮಾಡಿ ಕೊಡುತ್ತಿದ್ದರು. ಮೋಹಿತ್ ಅಶೋಕ್ ಅವರ ಮದುವೆ ವಿಚಾರ, ತರಲೆ ಮಾತುಗಳು, ರೇಗಿಸುವಿಕೆ ಎಲ್ಲರ ನಗುವನ್ನು ಹೆಚ್ಚಿಸಿತ್ತು. ಭಕ್ತಿ ಬಳಿ ಕಿವಿಯಲ್ಲಿ ಪಿಸಿಗುಟ್ಟಿದ ಅಶೋಕ್, ನಿಮ್ಮದು ಯಾವಾಗಲೇ ಗುಡ್ ನ್ಯೂಸ್, ಸ್ವಲ್ಪ ಮುಚ್ಕೊಂಡು ಕೂತ್ಕೋ, ಅದಕ್ಕೆಲ್ಲ ಇನ್ನೂ ಟೈಮ್ ಇದೆ. ನಾನು ಮುಚ್ಕೊಂಡೆ ಕೂತ್ಕೊಂಡಿರೋದು, ಏನೋ ಕೇಳಿದರೆ ನನಗೆ ಜೋರು ಮಾಡ್ತಾಳೆ. ಅಶೋಕ್ಗೆ ಕೈಯಿಂದ ಜೋರಾಗಿ ತಿವಿದಾಗ ಹಾ ಅಂದನು ಜೋರಾಗಿ. ಯಾಕೋ ಏನಾಯ್ತೋ? ಮೊದಲು ಹೇಗೋ ಸೈಲೆಂಟಾಗಿ ಇರೋಳು, ನಿನ್ನ ಕಟ್ಕೊಂಡು ರೌಡಿ ಥರ ಹಾಡೋದು ಕಲ್ತಿದ್ದಾಳೆ ನಿನ್ನ ಹೆಂಡ್ತಿ. ಎದ್ದು ಅವನಿಗೆ ಹೊಡೆಯುತ್ತಾ ಅಡುಗೆ ಮನೆಗೆ ನಡೆದಳು ಭಕ್ತಿ. ಯಾಕೋ ಏನೋ ಅಂದೆ? ನಿಮ್ಮದು ಯಾವಾಗ ಗುಡ್ ನ್ಯೂಸ್ ಅಂದೆ, ಅದಕ್ಕೆ ಹೊಡೆದು ಹೋದ್ಲು. ಅಲ್ಲ ಅಶೋಕ್, ನೀನು ಧೃತಿ ಲವ್ ಮ್ಯಾರೇಜ್ ಆಗ್ತಿದ್ದೀರಾ ಅಂತೆ, ನನಗೆ ನಂಬೋಕೆ ಆಗ್ತಿಲ್ಲ ಅಭಿ ಹೇಳಿದಾಗ. ಹಾ ಅಣ್ಣ, ನಂಗೂ ನಂಬೋಕೆ ಆಗ್ತಿಲ್ಲ ಅಂದನು ಅಶೋಕ್. ಅವನ ಮಾತಿಗೆ ಎಲ್ಲರಿಗೂ ನಗು ಬಂದಿತ್ತು. ಹೇಗೋ ಸ್ವಲ್ಪ ಹುಷಾರಾಗಿರಪ್ಪ ನಗುತ್ತಾ ಹೇಳಿದ ಅಭಿ. ಹಳ್ಳಕ್ಕೆ ಬಿದ್ದ ಮೇಲೆ ಎಷ್ಟು ಹುಷಾರಾಗಿದ್ರೆ ಏನು ಬಿಡಿ ಬ್ರೋ, ಅಶು ತಮಾಷೆಯಾಗಿ ನುಡಿದ. ಅಶು ಮೋಹಿ ಇಬ್ಬರು ಅಂಜುನ ಖುಷಿಯಿಂದಾನೇ ಮಾತನಾಡಿಸಿದ್ದರು. ಅವರೆಲ್ಲರ ನಗು ಸ್ನೇಹ ನೋಡಿ ಮನತುಂಬಿ ಬಂದಿತ್ತು ಅಂಜುಗೆ. ಮೋಹಿ ಅಶು ಇಬ್ಬರು ಸ್ವಲ್ಪ ಹೊತ್ತು ಇದ್ದು ಮನೆಗೆ ನಡೆದರು. ಅಭಿ, ನಿಮ್ಮ ಮನೆಯಲ್ಲಿ ಎಲ್ಲರನ್ನು ನೋಡ್ತಿದ್ರೆ ತುಂಬ ಖುಷಿಯಾಗುತ್ತೆ. ಹೌದಾ? ಅತ್ತೆ ಮಾವರ ಪ್ರೀತಿ, ಆರ್ಯ ತರ್ಲೆ, ಭಕ್ತಿ ಒಡನಾಟ ಎಲ್ಲ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಅನಿಸುತ್ತೆ. ಮತ್ತೆ ನಾನು ಸಿಕ್ಕಿದ್ದು ಪುಣ್ಯ ಅಲ್ವಾ ಅಭಿ? ನೀವಿಲ್ಲ ಅಂದಿದ್ರೆ ನನಗೆ ಇದೆಲ್ಲ ಎಲ್ಲಿ ಸಿಗೋದು? ನೀವು ನನ್ನ ಪ್ರಾಣ ಅಭಿ, ಲವ್ you. ಅವನ ಎದೆಗೆ ಹೊರಗಿ ನುಡಿದಳು. ಲವ್ you to Anju, ನನ್ನ ಜೀವ ನೀನು, ಅವಳ ಭುಜವನ್ನು ಬಳಸುತ್ತಾ ನುಡಿದ ಅಭಿ. ಅತ್ತೆ ಅಂಜುಗೆ ಇವಾಗ ಏಳು ತಿಂಗಳು ಅಲ್ವಾ, ಅವರಿಗೆ ಸೀಮಂತ ಮಾಡಲ್ವಾ? ಮಾಡಬೇಕು ಭಕ್ತಿ, ಆದರೆ. ಏನತ್ತೆ ಆದರೆ?
ಬಂದೋರು ಹೋದೋರು ಏನಂತಾರೋ ಏನೋ ಅಂತ, ಬಂದೋರು ಏನ ಅಂತಾರೆ ಅಂತ ನಾವು ನಮ್ಮ ಮನೆ ಸಂಭ್ರಮವ ಆಚರಿಸದೆ ಇರೋಕೆ ಆಗುತ್ತಾ ಅತ್ತೆ? ಅವರ ಇಬ್ಬರ ಮದುವೆಯನ್ನು ಜೋರಾಗಿ ಮಾಡಿ ನೋಡೋಕೆ ಆಗಲಿಲ್ಲ. ಈ ಫಂಕ್ಷನ್ ಆದರೂ ಅದ್ಧೂರಿಯಾಗಿ ಮಾಡೋಣ ಅತ್ತೆ. ನಮ್ಮ ಮನೆಗೆ ಬರ್ತಿರೋ ಮೊದಲ ಮಗುನ ಖುಷಿಯಿಂದ ಬರಿಮಾಡಿಕೊಳ್ಳೋಣ, ಏನಂತೀರಾ? ನನಗೂ ಅದೇ ಆಸೆ ಪುಟ್ಟ, ಆದರೆ ಯಾರು ಏನಂತಾರೋ ಅಂತ ಭಯ ಆಗ್ತಿತ್ತು. ಬಿಡು ಹೋಗ್ಲಿ, ಬೇರೆಯವರ ಮಾತಿಗೆ ನಾವು ಯಾಕೆ ನಮ್ಮ ಖುಷಿನ ಹಾಳು ಮಾಡ್ಕೋಬೇಕು. ಸರಿ, ನಿಮ್ಮ ಮಾವ ಹತ್ರ ಮಾತಾಡ್ತೀನಿ ಬಿಡು ಅದರ ಬಗ್ಗೆ. ಸರಿ ಅತ್ತೆ ಅಂದು ರೂಮ್ಗೆ ನಡೆದಿದ್ದಳು. ಚಂದ್ರನ ಹತ್ರ ಏನೋ ಡೀಪಾಗಿ ಡಿಸ್ಕಸ್ ಮಾಡ್ತಿದ್ದೀಯಾ ಅನ್ಸುತ್ತೆ. ಬಾಲ್ಕನಿಯಲ್ಲಿ ನಿಂತಿದ್ದವನನ್ನು ಹಿಂದಿನಿಂದ ಬಳಸುತ್ತಾ ಕೇಳಿದಳು. ಹ್ಞೂ, ಅವನು ಏನೋ ಹೇಳ್ತಿದ್ದ, ನಾನು ಅಲ್ಲ ಅಂತ ವಾದ ಮಾಡ್ತಿದ್ದೆ. ಹೌದಾ, ಏನಪ್ಪ ಅಂತದ್ದು? ಚಂದ್ರ ಅವನೊಬ್ಬನೇ ಅಂತೆ ತುಂಬ ಸುಂದರವಾಗಿರೋದು. ಹೌದು ಮತ್ತೆ, ಚಂದ್ರನೇ ತುಂಬ ಸುಂದರವಾಗಿರೋದು. ಅದಕ್ಕೆ ನೀವೇನು ವಾದ ಮಾಡಿದ್ರಿ? ನಿನಗಿಂತ ಸುಂದರವಾಗಿರೋರು ಬೇರೆ ಇದ್ದಾರೆ ಅಂದೆ. ಅವಳನ್ನು ತನ್ನ ಮುಂದೆ ನಿಲ್ಲಿಸಿಕೊಳ್ಳುತ್ತಾ ನುಡಿದ. ಹೌದಾ, ಯಾರದು? ಗಂಡನನ್ನೇ ನೋಡುತ್ತಾ ಕೇಳಿದಳು. ನನ್ನ ಹೆಂಡತಿ. ಇಡೀ ಪ್ರಪಂಚದಲ್ಲಿ ನನಗೆ ಅವಳನ್ನು ಬಿಟ್ಟರೆ ಬೇರೆ ಯಾರೂ ಅಷ್ಟು ಚಂದವಾಗಿ ಕಾಣಿಸಲ್ಲ ಅಂದೆ. ನಿಂದು ಬರೀ ಇದೆ ಸುಳ್ಳು, ಹೋಗು. ನಾನು ಹೇಳ್ತಿರೋದು ಸುಳ್ಳಲ್ಲ ಕಣೆ, ನಿಜಾನೇ ಹೇಳ್ತಿರೋದು ಗೊತ್ತಾ? ಅವಳ ಮುಖವನ್ನೇ ನೋಡುತ್ತಾ ನುಡಿದ. ಅವನ ಕಣ್ಣಿನಲ್ಲಿ ಮಾಸದ ಪ್ರೀತಿ. ಅವಳನ್ನೇ ಅವಳು ಮರೆಯುವಷ್ಟು, ಸಾಗರದ ಆಳದಷ್ಟು, ಅದಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸುವ ನಲ್ಲನವನು. ಅವನು ಏನು ಹೇಳಿದರೂ ಅವಳಿಗೆ ಖುಷಿಯೇ. ಅವಳ ನಡುವನ್ನು ಬಳಸುತ್ತಾ ಮುದ್ದಿಸುತ್ತಾ ಕತ್ತಲಲ್ಲಿ ಕರಗಿದ್ದರು ಇಬ್ಬರು. ಎಲ್ಲರೂ ಮನೆಯಲ್ಲಿ ಇರುವಾಗ ಅಂಜು ಸೀಮಂತ ಕಾರ್ಯಕ್ರಮದ ಬಗ್ಗೆ ವಿಷಯ ತೆಗೆದರು ಜ್ಯೋತಿ. ಇವಾಗ ಅಂಜುಗೆ ಏಳು ತಿಂಗಳಲ್ಲಿ ಇದೆ, ಇವಾಗಲೇ ಸೀಮಂತ ಮಾಡಬೇಕು ಅಂದಾಗ ಎಲ್ಲರೂ ಅವರ ಮುಖ ನೋಡಿದರು. ಖುಷಿ ವಿಚಾರ, ಆದರೂ ಹಾಡೋ ಜನಗಳ ಬಾಯಿಯ ಭಯ. ಒಳ್ಳೆ ವಿಚಾರನೆ, ಯಾರೋ ಏನೋ ಅಂತಾರೆ ಅಂತ ನಾವು ನಮ್ಮ ಸಂತೋಷನ ಕಳ್ಕೊಬಾರ್ದು. ಅರ್ಚಕರ ಹತ್ರ ವಿಚಾರ ಮಾಡು ಜ್ಯೋತಿ ಅಂದರು ಪ್ರಸನ್ನ. ಹ್ಞೂ, ನಾನು ಅದೇ ಯೋಚನೆಯಲ್ಲಿದ್ದೆ. ಅಂದರೆ ಇಷ್ಟರಲ್ಲೇ ಮನೆಯಲ್ಲಿ ಒಂದು ಫಂಕ್ಷನ್ ಇದೆ ಅಂದಾಗೆ ಆಯಿತು ಆರ್ಯ ನಗುತ್ತಾ ಹೇಳಿದಾಗ ಹ್ಞೂ ಅಂದಿದ್ದರು ಜ್ಯೋತಿ. ಅವರೆಲ್ಲ ಕೆಲಸಕ್ಕೆ ನಡೆದರೆ ತಮ್ಮ ಸೊಸೆಯಂದಿರೊಂದಿಗೆ ದೇವಸ್ಥಾನಕ್ಕೆ ತೆರಳಿದರು ಜ್ಯೋತಿ. ಅಲ್ಲಿನ ಅರ್ಚಕರು ಪರಿಚಯವಿದ್ದಿದ್ದರಿಂದ ಮಾತಾಡಿ ಶುಭ ದಿನವನ್ನು ತಿಳಿದುಕೊಂಡು ಬಂದಿದ್ದರು. ಸಂಜೆ ಬರುತ್ತಿದ್ದ ಹಾಗೆ ಮುಂದಿನ ವಾರ ಶುಕ್ರವಾರ ಒಳ್ಳೆಯ ದಿನ ಅಂತ ಹೇಳಿದ್ದಾರೆ ಅಂದರು ಜ್ಯೋತಿ. ಯಾರ್ಯಾರಿಗೆ ಹೇಳಬೇಕು ಎಲ್ಲರಿಗೂ ಕಾಲ್ ಮಾಡಿ ಹೇಳು ಅಂದರು ಪ್ರಸನ್ನ. ಹ್ಞೂ ರೀ ಅಂತ ಹೇಳಿದರು. ಎಲ್ಲ ತಯಾರಿಗಳ ನಡುವೆ ಎಲ್ಲರ ನಗುವಿನ ಜೊತೆ ದಿನಗಳು ಕ್ಷಣಗಳಂತೆ ಉರುಳುತ್ತಿದ್ದವು. ಮೀನಾ ಅವರಿಗೆ ಫೋನ್ ಮಾಡಿ ವಿಷಯ ತಿಳಿಸಿದ್ದರೆ ಜ್ಯೋತಿ ಅವರಿಗೆ ಬೇಕಾದವರಿಗೆ, ನೆಂಟರಿಗೆ, ಸ್ನೇಹಿತರಿಗೆ, ಪರಿಚಯದವರಿಗೆ ಫೋನ್ನಲ್ಲೇ ವಿಷಯ ಮುಟ್ಟಿಸಿದ್ದರು. ತನ್ನ ತಾಯಿ, ಅಕ್ಕ ಇಲ್ಲಿಗೆ ಬಂದಾಗ ಅಭಿ ಅವರಿಗೆ ಏನಾದರೂ ಅಂದರೆ ಎಂಬ ಮುಂಜಾಗ್ರತೆ ವಹಿಸಿ ಅವರಿಗೆ ಫೋನ್ ಮಾಡಿ ಮಾತನಾಡಿದ್ದಳು ಭಕ್ತಿ. ಅಮ್ಮ, ಅತ್ತೆ ಹೇಳೋಕೆ ಮನೆಗೆ ಬರಬಹುದು, ನೀನು ಇಲ್ಲಿಗೆ ಬಂದಾಗ ಯಾರಿಗೂ ಏನು ಮಾತಾಡಬೇಡ. ಯಾಕೆ ಅಭಿನ ಏನು ಕೇಳೋದು ಬೇಡವಾ? ಏನು ಕೇಳಬೇಡ, ಕೇಳಿದ್ರು ಹೇಳಿದ್ರು ಏನು ಬದಲಾಗಲ್ಲ, ಸುಮ್ಮನೆ ಎಲ್ಲರಿಗೂ ನೋವು. ಅದಕ್ಕಿಂತ ಮುಖ್ಯವಾಗಿ ನಾನು ಇವಾಗ ತುಂಬ ಖುಷಿಯಾಗಿದ್ದೀನಿ.
ನೀನು ಮತ್ತೆ ಅಕ್ಕ ಇಲ್ಲಿಗೆ ಬಂದಾಗ ಯಾರ ಹತ್ರನೂ ಜೋರಾಗಿ ಮಾತಾಡಿ ಯಾರಿಗೂ ನೋವು ಮಾಡಬೇಡಿ ಅಮ್ಮ, ಅಕ್ಕಂಗೂ ನಾನು ಹೇಳ್ತೀನಿ ಅಂದಾಗ ಸರಿನಮ್ಮ, ಯಾರಿಗೂ ಏನೂ ಮಾತಾಡಲ್ಲ ಅಂದು ಮಗಳ ಮಾತಿಗೆ ಒಪ್ಪಿಗೆ ಕೊಟ್ಟರು. ಅವಳು ಅದೇ ಮಾತನ್ನು ಅವರ ಅಕ್ಕನಿಗೂ ತಿಳಿಸಿ ಹೇಳಿದಳು. ಅಂಜು ಹಾಗೂ ಭಕ್ತಿಗೆ ಒಂದೇ ಬಣ್ಣದ ಒಂದೇ ಬೆಲೆಯ ಸೀರೆಯನ್ನು ಆರಿಸಿ ತಂದಿದ್ದರು ಜ್ಯೋತಿ. ಅಂತೂ ಅಂಜಲಿಯ ಸೀಮಂತದ ಶುಭ ದಿನ ಬಂದೇ ಬಿಟ್ಟಿತು. ಮನೆಯನ್ನು ಮದುಮಗಳಂತೆ ತಾನೇ ಮುಂದೆ ನಿಂತು ಅಲಂಕರಿಸಿದ್ದ ಆರ್ಯ. ಜಾಸ್ತಿ ಗ್ರ್ಯಾಂಡ್ ಆಗಿ ಮಾಡೋದು ಬೇಡ ಅಂತ ಹೇಳಿದಾಗ ನಿಮ್ಮ ಮದುವೆ ಸಿಂಪಲ್ ಆಗಿ ಆಯಿತು. ಅಲ್ಲದೆ ಈ ಮನೆಯಲ್ಲಿ ಯಾವುದೇ ಫಂಕ್ಷನ್ ಆದರೂ ಸಿಂಪಲ್ ಆಗಿ ಆಗಿದ್ದೇ ಇಲ್ಲ. ಅದರಲ್ಲೂ ನಮ್ಮ ಫ್ಯಾಮಿಲಿಗೆ ಹೊಸ ಸೇರ್ಪಡೆ ಆಗ್ತಿರೋ ಸದಸ್ಯರನ್ನು ನಾರ್ಮಲ್ ಆಗಿ welcome ಮಾಡೋಕೆ ಆಗುತ್ತಾ? ಚಾನ್ಸೇ ಇಲ್ಲ ಅಂತ ಹೇಳಿ ತಾನೇ ಮುಂದೆ ನಿಂತು ಎಲ್ಲ ತಯಾರಿ ಮಾಡಿದ ಆರ್ಯ. ಊರಿಂದ ತನ್ನ ಅಮ್ಮ ಅಪ್ಪನ ಜೊತೆ ಬಂದಿದ್ದ ಧೃತಿ ಭಕ್ತಿ ಜೊತೆ ಸೇರಿಕೊಂಡು ಅಂಜಲಿನ ರೆಡಿ ಮಾಡಿದರು. ಅಕ್ಕ, ಅಂಜು ಅಕ್ಕ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಲ್ವಾ? ಹ್ಞೂ ಹೌದು, ಭಕ್ತಿ ನಗುತ್ತಾ ಹೇಳಿದಳು. ಅಭಿಭಾವಗೆ ನಿಮಗೆ ಒಳ್ಳೆ ಜೋಡಿ. ಹೌದಾ? ಆದರೂ ನಿಮ್ಮ ಮತ್ತೆ ಅಶೋಕ್ದು ಒಳ್ಳೆ ಜೋಡಿನೇ ಧೃತಿ ಅಂಜು ಹೇಳಿದಾಗ, ಅಕ್ಕ ನೀವು ತಾವು ಅನ್ಬೇಡಿ, ಹೋಗು ಬಾ ಅಂತಾನೆ ಕರೀರಿ. ಸರಿ ಹಾಗೆ ಕರಿತೀನಿ ಅಂದವಳೆ ಅವಳ ಮುಖ ಹಿಳೆ ಬಿಟ್ಟಳು. ಯಾಕೆ ಅಂಜು, ಏನಾಯ್ತು? ಭಕ್ತಿ ಕೇಳಿದಾಗ, ನನಗೆ ಈ ಸಂಬಂಧಗಳೆಲ್ಲ ತುಂಬ ಹೊಸದು ಭಕ್ತಿ, ಆದರೆ ನನ್ನ ಮಗುವಿಗೆ ಇಷ್ಟೊಂದು ದೊಡ್ಡ ಫ್ಯಾಮಿಲಿ ಸಿಗ್ತಿರೋದು ನಿಜವಾಗಲೂ ನನ್ನ ಮಗು ಪುಣ್ಯನೇ. ಅವಳ ಕಣ್ಣುಗಳು ತುಂಬಿದ್ದವು. ಎಲ್ಲರಿಗೂ ಎಲ್ಲನೂ ಸಿಗೋದಿಲ್ಲ, ಏನು ಸಿಗಬೇಕು ಅಂತ ಇರುತ್ತೋ ಅದೇ ಸಿಗೋದು. ನೀನು ಈ ಟೈಮ್ನಲ್ಲಿ ಹೀಗೆಲ್ಲ ಯೋಚಿಸಿ ನೋವು ಮಾಡ್ಕೋಬೇಡ, ಆರಾಮಾಗಿ ಇರು ಅಂದಳು ಭಕ್ತಿ. ಹಾಂ ಸರಿ, ಹೋಗಿ ನೀವಿಬ್ಬರು ರೆಡಿಯಾಗಿ. ಅಂಜುನ ಬಿಟ್ಟು ಹೊರಗಡೆ ಬಂದರು ಇಬ್ಬರು. ಧೃತಿ ಅಮ್ಮನನ್ನು ಹುಡುಕಿಕೊಂಡು ಕೆಳಗೆ ಹೋದರೆ ಭಕ್ತಿ ತನ್ನ ರೂಮ್ ಸೇರಿದಳು ರೆಡಿಯಾಗಲು. ಅವಳು ಸೀರೆ ಉಡುವಾಗ ಬಂದು ಬಾಗಿಲು ತಟ್ಟಿದ ಆರ್ಯ, ಯಾರು? ನಾನು, ಡೋರ್ ತೆಗಿಯೇ. ಏನು ಆರ್ಯ? ನಾನು ರೆಡಿ ಆಗ್ತಿದ್ದೀನಿ. ನಾನೇನು ಬೇಡ ಅಂತ ಹೇಳಿದ್ನಾ? ಡೋರ್ ಓಪನ್ ಮಾಡು. ಮಾಡೋಕೆ ಆಗಲ್ಲ ಭಕ್ತಿ, ಬೇಗ ಅರ್ಜೆಂಟು, ಬೇಗ ಡೋರ್ ಓಪನ್ ಪ್ಲೀಸ್. ಇವನಿಗೆ ಏನಾಯಿತು ಅನ್ನುತ್ತಾ ಸೀರೆ ನೆರಿಗೆ ಒಂದು ಕೈಯಲ್ಲಿ ಹಿಡಿದು ಬಾಯಲ್ಲಿ ಸೀರೆ ಪಿನ್ ಹಿಡಿದು ಬಂದು ಸ್ವಲ್ಪ ಬಾಗಿಲು ತೆಗೆದಳು. ಒಳಗೆ ಬಂದವನೇ ಬಾಗಿಲು ಹಾಕಿ ಅವಳ ಕಡೆ ತಿರುಗಿ ತುಂಟನಾಗಿ ನಕ್ಕಿದ್ದ. ಏನೋ ಅರ್ಜೆಂಟ್ ಅಂದೆ, ಅದೇನೋ ಬೇಗ ಮುಗಿಸಿಕೊಂಡು ಹೋಗು, ನಾನು ಇನ್ನು ಸೀರೆ ಹುಡ್ಕೊಬೇಕು. ಯಾರು ಹೇಳಿದ್ರು ಅರ್ಜೆಂಟ್ ಅಂತ? ನನಗೇನೋ ಗೊತ್ತಿಲ್ಲಪ್ಪ. ಆರ್ಯ, ಹಾಗಿದ್ರೆ ನಡಿ ಹೊರಗೆ. ನಾನ್ಯಾಕೆ ಹೋಗ್ಲಿ, ಇದು ನನ್ನ ರೂಮ್. ಆರ್ಯ, ನಾನು ಇನ್ನೂ ಸರಿಯಾಗಿ ಸೀರೆ ಉಟ್ಟಿಲ್ಲ. ಅಯ್ಯೋ ಉಟ್ಕೊಳ್ಳೆ, ನಾನೇನು ಬೇಡ ಅನ್ನ. ನೀನು ಇಲ್ಲಿ ಇದ್ರೆ ಹೇಗೆ ಉಟ್ಕೊಳ್ಳೆ, ಹೊರಗೆ ಹೋಗು ಆರ್ಯ, ಅವಳು ಮುಖ ದಪ್ಪ ಮಾಡಿ ಹೇಳಿದಳು. ನಾನೋಗಲ್ಲ ಅನ್ನುತ್ತಾ ಮಂಚದ ಮೇಲೆ ಕಾಲುಗಳನ್ನು ಮಡಚಿ ಕುಳಿತ. Arya, this is too much ಸಿಟ್ಟಿನಿಂದ ಹೇಳಿದಾಗ, ಹೋ ಕೂತ್ಕೊಂಡಿದ್ದಕ್ಕೆ ಬೇಜಾರಾಯ್ತಾ? ನಿಂಗೆ ಸೀರೆ ಹುಡ್ಕೊಳ್ಳೋಕೆ ಹೆಲ್ಪ್ ಮಾಡ್ಲಾ? ತುಂಟತನದಿಂದ ಕೇಳಿದ. ಏನು ಬೇಡ, ನಡಿ ಹೊರಗೆ.
ಅವಳ ಬಳಿ ಬಂದವನೇ ಅವಳ ನಡುಬಳಸಿ ಹತ್ತಿರಕ್ಕೆ ಎಳೆದುಕೊಂಡು ಅವಳ ಕೈಯಲ್ಲಿ ಬಿಗಿಯಾಗಿ ಹಿಡಿದಿದ್ದ ನೆರಿಗೆಯನ್ನು ನೆಲದ ಪಾಲು ಮಾಡಿಸಿದ. ಆರ್ಯ, ಇಂಥ ಟೈಮ್ನಲ್ಲಿ ಏನೋ ನಿಂದು ತರ್ಲೆ. ಅವಳನ್ನೇ ನೋಡುತ್ತಾ, ನಿನಗೆ ನಾನೇ ಸೀರೆ ಉಡಿಸ್ತೀನಿ ಕಣೆ, ನನಗೆ ಇಲ್ಲಿ ಸರಿಯಾಗಿ ನೆರಿಗೆ ಕೂರ್ತಿಲ್ಲ, ನೀನು ಬೇರೆ ತಲೆ ತಿನ್ಬೇಡ ಹೋಗು, ಯೂಟ್ಯೂಬ್ನಲ್ಲಿ ಒಂದು ವಾರದಿಂದ ನೋಡ್ಕೊಂಡಿದ್ದೀನಿ, ಪ್ಲೀಸ್ ಕಣೆ ಅಂದಾಗ ಅವಳಿಗೆ ಬೇಡ ಅನ್ನಲು ಬಾಯೇ ಬರದಾಗಿತ್ತು. ಕೈ ಬೆರಳಲ್ಲಿ ನೆರಿಗೆಗಳನ್ನು ಸರಾಗವಾಗಿ ಜೋಡಿಸುತ್ತಾ ಅವುಗಳನ್ನು ಸರಿ ಮಾಡಿ ಅವಳ ನಡುವಿನಲ್ಲಿ ಸಿಗಿಸಿದ ಆರ್ಯ. ಅವನ ವರಸೆಗೆ ನಾಚಿದ್ದಳು ಹುಡುಗಿ. ತುಂಬ ಮುತುವರ್ಜಿಯಿಂದ ತನ್ನವಳಿಗೆ ಸೀರೆ ಉಡಿಸಿ ಒಡವೆ ತೊಡಿಸಿದ್ದ. ಓಕೆನಾ, ಸೀರೆ ಉಡಿಸಿರೋದು ಸರಿಯಾಗಿದೆಯಾ? ಸೂಪರ್ ಪರ್ಫೆಕ್ಟ್ ಆಗಿದೆ. ಈ I am always perfect. ಹ್ಯಾಪಿನಾ? Full happy. ಗಂಡ ತಾನೇ ಕಲಿತುಕೊಂಡು ಹೆಂಡತಿಗೆ ಸೀರೆ ಉಡಿಸಿದರೆ ಯಾವ ಹೆಂಡತಿಗೆ ತಾನೇ ಖುಷಿಯಾಗಲ್ಲ? ಹ್ಞೂ, ಗೊತ್ತಿದೆ. ಅವನ ನೋಟದೊಳಗೆ ನೋಟ ಬೆರೆಸಿದ್ದಳು. ಅವಳನ್ನು ಮುದ್ದಿಸಿ ತಾನು ಬೇರೆ ಬಟ್ಟೆ ತೊಟ್ಟು ರೆಡಿಯಾದನು. ಅವಳು ತನ್ನನ್ನು ಸ್ವಲ್ಪ ಅಲಂಕರಿಸಿಕೊಂಡ ನಂತರ ಅವಳ ಹಣೆಗೆ ಕುಂಕುಮವನ್ನು ತಾನೇ ಹಚ್ಚುತ್ತಾ ಲವ್ you ಕಣೆ ಲೂಸು ಅಂದಿದ್ದ. ಅವನ ಪ್ರೀತಿಗೆ ಅವಳು ಪ್ರತಿದಿನ ಪ್ರತಿ ಕ್ಷಣ ಸೋತು ಹೋಗುತ್ತಿದ್ದಳು. ಅವಳಿಗೆ ಚುಂಬಿಸೋ ಟೈಮ್ಗೆ ಸರಿಯಾಗಿ ಬಾಗಿಲು ಬಡಿದಳು ಧೃತಿ. ಅಕ್ಕ ಅನ್ನುತ್ತಾ, ಯಾವಳ ಇವಳು ಕಬಾಬ್ ಮೇ ಹಡ್ಡಿ ಅನ್ನೋ ಥರ ಯಾವಾಗಲೂ ಒಳ್ಳೆ ಟೈಮ್ಗೆ ರಾಂಗ್ ಎಂಟ್ರಿ ಕೊಡ್ತಾಳೆ. ಸರಿ ಬಿಡು, ನಾನು ರೆಡಿ ಆಗೋಕೆ ಬಂದು ಎಷ್ಟೊತ್ತಾಯಿತು, ಕೆಳಗೆ ಕೆಲಸ ಇದೆ ಹೋಗ್ತೀನಿ. ಒಂದು ಕೊಟ್ಟು ಹೋಗು. ಏನು ಕೊಡಬೇಕು? ಪಪ್ಪಿ. ಚಿಕ್ಕ ಮಕ್ಕಳಂತೆ ಮುಖ ಹೂತಿಸಿ ಕೇಳಿದ. ಇಷ್ಟೊತ್ತು ಕೊಟ್ಟಿದ್ದು ಸಾಕಾಗಿಲ್ವಾ? ನೀನೆಲ್ಲೇ ಕೊಟ್ಟೆ, ನಾನೇ ಕೊಟ್ಟಿದ್ದು. ನಾನು ಕೊಟ್ಟರು ನೀನು ಕೊಟ್ಟರು ಎಲ್ಲ ಒಂದೇ ತಾನೆ. ಅಕ್ಕ ಏನು ಮಾಡ್ತಿದ್ಯಾ? ಇರೇ ಬಂದೆ ಕೂಗಿದ ಆರ್ಯ. ಅಯ್ಯೋ, ಅಕ್ಕ ಯಾವಾಗ ಆರ್ಯ ಥರ ಮಾತಾಡೋದು ಕಲ್ತ್ಕೊಂಡ್ಲು, ಎಲ್ಲ ಸಾವಾಸ ದೋಷ ಅನ್ಸುತ್ತೆ. ಕೊಡೆ ಪ್ಲೀಸ್ ಬಂಗಾರಿ, ಸೀರೆ ಉಡ್ಸಿದ್ದೀನಿ ಅದಕ್ಕಾದ್ರೂ ಕೊಡೆ. ಅವನ ಕಾಟ ತಾಳಲಾರದೆ ಅವನ ಕೆನ್ನೆ ಮೇಲೆ ತುಟಿ ಒತ್ತಿದಳು. ಚಿಕ್ಕ ಮಕ್ಕಳಿಗೆ ಕೊಡೋ ಥರ ಕೆನ್ನೆಗೆ ಕೊಡೋಕೆ ಯಾವನ್ ಕೇಳಿದ್ದು? ಶುದ್ಧ ಪೋಲಿ ಆರ್ಯ ನೀನು ಅನ್ನುತ್ತಾ ಅವನ ಕೋರಿಕೆ ನೆರವೇರಿಸಿದ್ದಳು. ನಗುತ್ತಾ thanks ಅನ್ನುತ್ತಾ ತಾನು ರೆಡಿಯಾಗಿರುವುದನ್ನು ಕನ್ನಡಿಯಲ್ಲಿ ನೋಡಿಕೊಂಡು ತನ್ನವಳನ್ನು ಕಣ್ತುಂಬಿಕೊಂಡು ಬಂದು ಬಾಗಿಲು ತೆಗೆದಿದ್ದ. ಹೋ, ಹೇಳಿದ್ದು ನೀನೇನಾ? ನಾನೇಲೋ ಅಕ್ಕ ಅಂದ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡೆ. ಅಲ್ಲ, ಹಗಲೊತ್ತಲ್ಲೇ ರೊಮ್ಯಾನ್ಸ್ ಮಾಡ್ತಿದ್ರಾ? ನಾವು ಏನಾದರೂ ಮಾಡ್ಕೊಳ್ತೀವಿ, ನಿಂಗೆ ಯಾಕೆ ಹೊಟ್ಟೆ ಉರಿ? ಹಲೋ, ಹೊಟ್ಟೆ ಉರಿ ಏನಲ್ಲ, ಅತ್ತೆ ಅಕ್ಕನ ಕರೀತಿದ್ದಾರೆ, ಅದಕ್ಕೆ ಹೇಳೋಕೆ ಬಂದೆ. ನೀನೋ ನಿಮ್ಮ ಅತ್ತೇನೋ? ಅದೊಂದು ಅತ್ತೆ, ನೀನೊಂದು ದೊಡ್ಡ ಕತ್ತೆ. ಯಾರು ಕತ್ತೆ? ನೀನು ಕತ್ತೆ, ದೊಡ್ಡ ಕತ್ತೆ. ತೆಗೆದು ಬಿಟ್ಟರೆ ಯಾವಾಗಲೂ ಒಳ್ಳೆ ರಾಂಗ್ ಟೈಮ್ಗೆ ಬರ್ತಾಳೆ. ಇನ್ಮೇಲೆ ಟೈಮಿಂಗ್ ಸೆಟ್ ಮಾಡು, ಆ ಟೈಮ್ಗೆ ಬರ್ತೀನಿ ಹೋಗೋ. ಏನಾದರೂ ಕೆಲಸ ಇದ್ದರೆ ಹೋಗಿನ್ನು ಮಾಡು. ನಾನು ಏನೇ ಅದನ್ನು ನನಗೆ ಹೇಳೋದು? ಹೋಗೆ ಲೂಸು, ಯಾವಾಗಲೂ ಅಕ್ಕ ಹಿಂದೆನೇ ಸುತ್ತಿರ್ತಿರ್ತೀಯ, ನಾಚಿಕೆ ಆಗಲ್ವ ನಿಂಗೆ? ಏನು ಜಾಸ್ತಿ ಮಾತಾಡ್ತಿದ್ಯಾ? ತೆಗೆದು ಬಿಟ್ಟರೆ ಬಾಯಲ್ಲಿರೋ ಹಲ್ಲುಗಳೆಲ್ಲ ಉದುರಿರ್ಬೇಕು. ನನ್ನ ಹೆಂಡತಿ ಜೊತೆ ನಾನು ಇದ್ದರೆ ನಿಂಗೆ ಏನೇ ನೋವು? ಈಡಿಯಟ್ ತಗೋಬಂದು. ಇಬ್ಬರು ಏನು ಕೀಗೆ ಕಿತ್ತಾಡ್ತಿದ್ದೀರಾ? ನಿನ್ನ ಗಂಡಂದು ಇನ್ನೇನು ಕೆಲಸ? ಯಾರಾದರೂ ಒಬ್ಬರಾದರೂ ಅವನಿಗೆ ಜೊತೆಗೆ ಇರಬೇಕು ಕಿತ್ತಾಡೋಕೆ.
ಭಕ್ತಿ, ಯಾಕೋ ಇವಳು ಜಾಸ್ತಿ ಮಾತಾಡ್ತಿದ್ದಾಳೆ, ನಿಜವಾಗ್ಲೂ ನನ್ನ ಹತ್ರ ತಿಂದೇ ಹೋಗೋದು ಹೇಳು ಅವಳಿಗೆ. ಹೋ, ದೊಡ್ಡ ಹೀರೋ ಇವನು, ಹೊಡಿತಾನಂತೆ, ನಾನು ಹೊಡೆಸ್ಕೊಳ್ತೀನಂತೆ, ಹೋಗೋ. ಅವಳ ತಲೆ ಮೇಲೆ ಎರಡು ಏಟು ಕೊಟ್ಟ ಆರ್ಯ. ಆರ್ಯ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ? ಅವಳ ಜೊತೆ ಸೇರ್ಕೊಂಡು ಯಾವಾಗಲೂ ಜಗಳ ಮಾಡೋದೇ ಆಯಿತು. ಧೃತಿಯನ್ನು ಗುರಾಯಿಸುತ್ತಾ ಎರಡು ಹೆಜ್ಜೆ ಇಟ್ಟಿದ್ದ ಆರ್ಯ.
ಬಾವ ಅಂದಳು ಧೃತಿ. ಏನು? ಹುಬ್ಬುಗಳನ್ನು ಗಂಟಿಕ್ಕಿ ಕೇಳಿದ ಹಿಂತಿರುಗಿ ನೋಡುತ್ತಾ. ಏನೇ ಆದರೂ ನಿನ್ನ ಅಕ್ಕ ಜೋಡಿ ಮಾತ್ರ ಮಸ್ತ್, ಇಬ್ಬರು ಸೂಪರ್ ಪೇರ್ ಅಂದಳು ನಗುತ್ತಾ. ಅವನ ಕೋಪ ಕಡಿಮೆಯಾಗಿ thanks ಕಣೆ ಕೋತಿ ಅಂದು ಕೆಳಗೆ ಹೋದನು. ಅವನನ್ನು ರೇಗಿಸಿ ಅವನ ಜೊತೆ ಜಗಳ ಆಡಲಿಲ್ಲ ಅಂದರೆ ಅವತ್ತು ನನಗೆ ಅವತ್ತಿನ ದಿನ ವೇಸ್ಟ್ ಆಫ್ ಡೇ ಆಗುತ್ತೆ ಅಕ್ಕ ಅಂದಳು ತನ್ನನ್ನೇ ನೋಡುತ್ತಿದ್ದ ಭಕ್ತಿ ಕಡೆ ನೋಡಿ. ಇಬ್ಬರು ಸರಿಯಾಗಿದ್ದೀರಾ ಅನ್ನುತ್ತಾ ಅವಳ ಜೊತೆ ಹೆಜ್ಜೆ ಹಾಕಿದಳು. ಫಂಕ್ಷನ್ ಸ್ಟಾರ್ಟ್ ಆಗಿತ್ತು. ಭಕ್ತಿ ಅಮ್ಮ ಅಕ್ಕ ಬಂದಿದ್ದರು. ಭಕ್ತಿ ಮೊದಲೇ ತಿಳಿಸಿದ್ದರಿಂದ ಅವರು ಅಭಿ ಜೊತೆ ಯಾವುದೇ ಕೋಪ ತೋರದೆ ನಡೆದುಕೊಂಡರು. ಅಭಿ ಅವರ ಬಳಿ ಕ್ಷಮೆ ಕೇಳಿದಾಗ ಮನಸ್ಫೂರ್ತಿಯಾಗಿ ಕ್ಷಮಿಸಿದ್ದರು. ಕರೆದಿದ್ದ ನೆಂಟರು ಎಲ್ಲರೂ ಮಿಸ್ ಮಾಡದೆ ಬಂದಿದ್ದರು. ಫಂಕ್ಷನ್ ನೋಡಲು ಅಲ್ಲದಿದ್ದರೂ ಅಭಿ ಹೋಗಿ ಮೆಚ್ಚಿ ಮದುವೆ ಆಗಿರೋ ಹುಡುಗಿಯನ್ನು ನೋಡಲು ತಪ್ಪದೆ ಬಂದಿದ್ದರು. ಜ್ಯೋತಿ ಅವರಿಗೆ ಇದು ಗೊತ್ತಿರುವ ವಿಷಯ ಆಗಿದ್ದರಿಂದ ತಮ್ಮ ಇಬ್ಬರ ಸೊಸೆಯರಲ್ಲಿ ಯಾವುದೇ ಸಣ್ಣ ಕುಂದುಕೊರತೆ ಬರದಂತೆ ಇಬ್ಬರಿಗೂ ವಸ್ತ್ರ ಒಡವೆಯಿಂದ ಬಂದವರ ಕಣ್ಣು ಕುಕ್ಕುವಂತೆ ನೋಡಿಕೊಂಡಿದ್ದರು. ಒಂದೇ ಥರದ ಸೀರೆ ಒಡವೆ ಇಬ್ಬರು ತೊಟ್ಟು ಖುಷಿಯಿಂದ ಇದ್ದಿದ್ದು ನೋಡಿ ಎಲ್ಲರೂ ಸೋಜಿಗದಂತೆ ನೋಡಿದ್ದರು ಅವರನ್ನು. ಇನ್ನು ಕೆಲವರು ಅಲ್ಲಿಗೂ ಬಾಯಿ ತಡೆಯದವರು ಅಭಿಯ ಮುಂದೋ ಇಲ್ಲ ಪ್ರಸನ್ನ ಜ್ಯೋತಿಯವರ ಮುಂದೋ ಮಾತಾಡಿ ತಮ್ಮ ಬಾಯಿ ಚಪಲ ತೀರಿಸಿಕೊಂಡಿದ್ದರು. ಏನೇ ಜ್ಯೋತಿ, ನಿಂಗೆ ನಿಮ್ಮ ಮನೆತನಕ್ಕೆ ತಕ್ಕಂತೆ ಸೊಸೆಯರೇ ಸಿಗಲಿಲ್ಲ ನಿಂಗೆ. ಒಬ್ಬಳು ಬಡವರ ಮನೆಯವಳು, ಇನ್ನೊಬ್ಬಳು ಯಾರು ಇಲ್ಲದೆ ಇರೋ ಅನಾಥಳು. ಛೆ ಅಂದಾಗ ಅದೆಲ್ಲ ನಾನು ನೋಡೋದೇ ಇಲ್ಲ ಬಿಡಿ, ನನಗೆ ಅದೆಲ್ಲ ಮುಖ್ಯ ಅಲ್ಲ. ಅಲ್ಲದೆ ನಿಮಗೆ ಗೊತ್ತಿಲ್ಲ ಅನಿಸುತ್ತೆ, ನನ್ನ ಸೊಸೆಯಂದಿರು ಇಬ್ಬರು ಬಂಗಾರದ ಗುಣದವರು. ನಿಮ್ಮ ಮನೆ ಸೊಸೆಯಂದಿರ ಭಾಗ ಆದಂಗೆ ನಮ್ಮ ಸೊಸೆಯರು ಯಾವತ್ತೂ ಹಾಗೆ ಮಾಡಲ್ಲ, ಬೇಕಿದ್ರೆ ನೋಡ್ತೀರಿ ಅಕ್ಕ ಅಂದಿದ್ದರು ನಗುತ್ತಾ. ಅಂಗಳದಲ್ಲಿ ದೊಡ್ಡ ಸ್ಟೇಜ್ ಹಾಕಿಸಿ ಸುತ್ತಲೂ ಕುಳಿತುಕೊಳ್ಳಲು ಪೆಂಡಲ್ ಹಾಕಿಸಿದ್ದ. ಹೂಗಳಿಂದ ಅಲಂಕೃತಗೊಂಡಿತ್ತು ಆ ವೇದಿಕೆ. ಸಂಭ್ರಮದ ಗೂಡಾಗಿತ್ತು ಮನೆ. ಮೋಹಿತ್ ಫ್ಯಾಮಿಲಿ, ಅಶೋಕ್ ಫ್ಯಾಮಿಲಿ, ಭವ್ಯ ಅಮ್ಮ ತಂಗಿ ಎಲ್ಲರೂ ಬಂದಿದ್ದರು. ಭವ್ಯ ವರುಣ್ಗೆ ರಜೆ ಸಿಗದ ಕಾರಣ ಅವಳು ಬಂದಿರಲಿಲ್ಲ. ಮನೆ ತುಂಬ ಜನ, ವಿವಿಧ ಭಕ್ಷ್ಯಗಳ ಭಾರಿ ಭೋಜನ. ಅಣ್ಣನ ಮಗುವನ್ನು ಸ್ವಾಗತಿಸುವ ವೇದಿಕೆಯನ್ನು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸಿದ ಆರ್ಯ. ಎಲ್ಲದರಲ್ಲೂ ಅವನ ಮುಂದಾಳತ್ವೇ ಇದ್ದಿದ್ದು. ಅಂಜಲಿಗೆ ಮುತ್ತೈದೆಯರು ಬಳೆ ಹೂವು ಮುಡಿಸಿ ಅವಳನ್ನು ಹರಸಿ ಆಶೀರ್ವದಿಸಿದ್ದರು. ಅಭಿ ಕೈಯಿಂದ ಅಂಜುಗೆ ಕುಂಕುಮ ಹಚ್ಚಿಸಿ ಹೂವು ಮುಡಿಸಿ ಬಳೆ ತೊಡಿಸಿದಾಗ ಅಂಜು ಅಭಿಯ ಸಂತೋಷವನ್ನು ಕಂಡು ಅಲ್ಲಿ ಕೈಕಟ್ಟಿ ನೋಡುತ್ತಾ ನಿಂತಿದ್ದ ಆರ್ಯನ ಕಣ್ಣುಗಳು ತನ್ನವಳ ಮೇಲೆ ಹೋಗಿದ್ದವು. ಈ ರೀತಿಯ ಸ್ಟೇಜ್ನಲ್ಲಿ ಅವಳಿಗೆ ತಾನು ಈ ರೀತಿ ಮಾಡುವುದನ್ನು ನೆನೆದು ಅವನ ಮನ ರೆಕ್ಕೆ ಇಲ್ಲದೆ ಹಾರುತ್ತಿತ್ತು. ಬಂದವರಲ್ಲಿ ಖುಷಿಪಟ್ಟು ನಡೆದವರಿಗಿಂತ ಹೊಟ್ಟೆ ಉರಿದುಕೊಂಡು ಹೋದವರೇ ಹೆಚ್ಚು. ಎಲ್ಲ ಮುಗಿದು ಹತ್ತಿರದವರನ್ನು ಬಿಟ್ಟು ಎಲ್ಲರೂ ಹೋಗಿದ್ದು ಆಗಿತ್ತು. ಭಕ್ತಿ ಅಕ್ಕ ಅಮ್ಮನನ್ನು ಅಂದು ಉಳಿಸಿಕೊಂಡಿದ್ದರು ಜ್ಯೋತಿ.
ಕವಿತಾ, ಸವಿತಾ, ಮೀನಾ ಎಲ್ಲರೂ ಉಳಿದುಕೊಂಡಿದ್ದರು. ಹಾಲ್ನಲ್ಲಿ ಕುಳಿತಿದ್ದ ಎಲ್ಲರ ಮಾತುಗಳು ಜೋರಾಗಿ ಇದ್ದವು. ಜ್ಯೋತಿ ತಮ್ಮ ಮನೆಯ ಮಕ್ಕಳಾದ ನಾಲ್ವರನ್ನು ನಿಲ್ಲಿಸಿ ದೃಷ್ಟಿ ತೆಗೆದಿದ್ದರು. ಇಲ್ಲಿ ಉಳಿದುಕೊಂಡಿದ್ದವರಲ್ಲಿ ಯಾರ ಪರಿಚಯವೂ ಅಂಜುಗೆ ಇಲ್ಲದಿದ್ದರಿಂದ ಎಲ್ಲರನ್ನೂ ಪರಿಚಯಿಸಿಕೊಟ್ಟಿದ್ದರು ಜ್ಯೋತಿ. ಎಲ್ಲರೂ ನಗು ಹರಟೆ ಎರಡು ಅಂತಸ್ತಿನ ಮೇಲೆ ಕುಳಿತು ಹರಟೆ ಹೊಡೆಯುತ್ತಿದ್ದ ಮನೆಗಳ ಹಿರಿಯ ಗಂಡು ಜೀವಿಗಳ ಕಿವಿಗೂ ಬೀಳುತ್ತಿತ್ತು. ಭಕ್ತಿ, ಇನ್ನು ನಿಮ್ಮ ಕಡೆಯಿಂದ ಸಿಹಿ ಸುದ್ದಿ ಬರೋದು ಒಂದೇ ಬಾಕಿ ಇರೋದು ನೋಡು ಅಂದರು ಸವಿತಾ. ಏ ಸುಮ್ಮನೆ ಇರು ಸವಿತಾ, ನನ್ನ ಸೊಸೆ ಸ್ವಲ್ಪ ದಿನ ಆರಾಮಾಗಿ ಇರಲಿ, ಆಮೇಲೆ ಮಗು ಆದರೆ ಆಯಿತು. ಇದೇನೇ ಜ್ಯೋತಿ, ನೀನು ಹೀಗೆ ಹೇಳ್ತಿದ್ದೀಯಾ? ಯಾವಾಗಲೂ ಭಕ್ತಿ ತಾಯಿ ಆಗೋದು ನೋಡಬೇಕು ಅಂತಿದ್ದೆ, ಇವಾಗ ಅದೇ ಹೇಳೋದು. ಆದರೆ ಇಷ್ಟು ಬೇಗ ಬೇಡ ಅಂತ ಅಷ್ಟೆ. ಯಾಕೆ? ಎಲ್ಲರೂ ಜ್ಯೋತಿ ಅವರನ್ನು ಆಶ್ಚರ್ಯದಿಂದ ನೋಡುತ್ತಾ ಕೇಳಿ ಅವರ ಉತ್ತರವನ್ನು ಎದುರು ನೋಡುತ್ತಾ ಕುಳಿತರು. ಯಾಕಂದರೆ ನನ್ನ ಸೊಸೆ ಅವಳ ಮಗುನ ಸುಧಾರಿಸೋಕೆ ಎರಡು ಕೈಗಳನ್ನು ಎಕ್ಸ್ಟ್ರಾ ತರಬೇಕಾಗುತ್ತೆ ಅಷ್ಟೇ, ಅದಕ್ಕೆ. ಯಾಕೆ ಹೀಗೆ ಹೇಳ್ತಿದ್ದೀಯಾ ಅಂತ ಮತ್ತೊಮ್ಮೆ ಕೇಳಿದರು ಕವಿತಾ. ಅಭಿ, ಅಂಜು, ಧೃತಿ, ಭಕ್ತಿ, ಆರ್ಯ, ಅಶೋಕ್, ಮೋಹಿತ್, ಭಕ್ತಿ, ಅಮ್ಮ, ಅಕ್ಕ, ಕವಿತಾ, ಸವಿತಾ, ಮೀನಾ, ಮನ್ವಿತಾ ಎಲ್ಲರೂ ಜ್ಯೋತಿ ಅವರನ್ನು ನೋಡಲು ಯಾಕೆಲ್ಲ ಹೀಗೆ ನೋಡ್ತಿದ್ದೀರಾ? ನಾನು ಯಾಕೆ ಹಾಗೆ ಹೇಳಿದೆ ಅಂದರೆ ನಿಮಗೆಲ್ಲ ಗೊತ್ತು ನನ್ನ ಮಗನ ಬಗ್ಗೆ. ಅವನೋ ಸಿಕ್ಕಾಬಟ್ಟೆ ತರಲೆ, ಅವನ ಕಾಟಾನೆ ನನ್ನ ಸೊಸೆ ಅದು ಹೇಗೆ ತಡ್ಕೊಳ್ತಾಳೋ ಅನಿಸುತ್ತೆ. ಇನ್ನು ಅವನ ಮಗು ಅವನಿಗಿಂತ ಹೆಚ್ಚು ಮಹಾನ್ ತರಲೆ ಆಗಿರುತ್ತೆ. ಅದನ್ನು ನನ್ನ ಸೊಸೆ ಪ್ರತಿದಿನ ಸುಧಾರಿಸೋದ್ರಲ್ಲಿ ಅವಳು ಅದೆಷ್ಟು ಸುಸ್ತಾಗ್ತಾಳೋ ಅದನ್ನು ನೆನೆಸ್ಕೊಂಡ್ರೆ ನನಗೆ ಭಯ ಆಗುತ್ತೆ ಅಂದರು ತಮಾಷೆಯಾಗಿ. ಎಲ್ಲರೂ ಜೋರಾಗಿ ನಕ್ಕರೆ ಆರ್ಯ ಮಾತ್ರ ಮುಖ ಊದಿಸಿ ಕುಂಬಳಕಾಯಿಯಂತೆ ಮುಖವಿಟ್ಟುಕೊಂಡು ಕುಳಿತಿದ್ದ. ಆಂಟಿ, ನೀವು ಹೇಳಿದ್ದು ನಿಜ, ಪಾಪ ಭಕ್ತಿ ಅಂದನು ಮೋಹಿತ್ ನಗುತ್ತಾ. ಅಯ್ಯೋ ಜ್ಯೋತಿ, ನಾನು ಏನೋ ಹೇಳ್ತಿದ್ದೀಯಾ ಅಂದ್ಕೊಂಡಿದ್ದೆ, ನೀನು ನೋಡಿದ್ರೆ ಹೀಗೆ ಹೇಳ್ತಿದ್ದೀಯಾ. ನಾನು ನಿಜಾನೇ ಹೇಳ್ತಿದ್ದೀನಿ ಕವಿತಾ, ಅವನು ತುಂಬ ತುಂಟ, ಅವನನ್ನು ನನ್ನ ಮುದ್ದು ಸೊಸೆ ಅದು ಹೇಗೆ ತಡ್ಕೊಳ್ತಾಳೋ, ಇನ್ನು ನನ್ನ ಮಗನ ಜೆರಾಕ್ಸ್ ಕಾಪಿ ಅದು ಅವನಿಗಿಂತ ಎರಡು ಪಟ್ಟು ಇರುತ್ತೆ ಅಂದರು ಜ್ಯೋತಿ. ನಾನೇನು ನೀನು ಹೇಳಿದ ಥರ ಅಲ್ಲ, ಏನೋ ಸ್ವಲ್ಪ ತರಲೆ ಮಾಡ್ತೀನಿ ಅಷ್ಟೆ, ಬೇಕಿದ್ರೆ ನಿನ್ನ ಸೊಸೆನ ಕೇಳು. ಎಲ್ಲರ ಮನೆಯಲ್ಲಿ ಅತ್ತೆ ಸೊಸೆ ಜಗಳ ನೋಡಿ ಬೇಜಾರಾದರೆ ನನಗೆ ನಿಮ್ಮಿಬ್ಬರ ಪ್ರೀತಿ ನೋಡಿ ಹೊಟ್ಟೆ ಉರಿಯುತ್ತೆ. ಯಾಕೋ ಹೊಟ್ಟೆ ಉರಿ, ಅವರು ಚೆನ್ನಾಗಿದ್ರೆ ನಾವು ಆರಾಮಾಗಿ ಇರ್ಬೋದು ಬಿಡೋ ಅಭಿ ಹೇಳಿದಾಗ, ಏನು ಆರಾಮ್ ಬಿಡಣ್ಣ, ಈ ಮನೆ ಸೊಸೆಯರನ್ನು ಪ್ರೀತಿ ಮಾಡೋದು ನೋಡಿದರೆ ಅವರು ನಮ್ಮನ್ನೇ ಎಲ್ಲಿ ಮರೀತಾರೋ ಅನಿಸುತ್ತೆ, ಯಾವಾಗಲೂ ಅವರ ಪರನೇ ಇರುತ್ತೆ ಈ ಅಮ್ಮ ಅಂದನು ಮನಸ್ಸಿನಿಂದ. ಅವನ ಮಾತಿಗೆ ಎಲ್ಲರ ಮುಖದಲ್ಲೂ ನಗು ತೇಲಿತು. ಅತ್ತೆ, ನೀವು ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಅಕ್ಕ ಆಗಿದ್ದಕ್ಕೆ ಅವನ ತರಲೆ ಸಹಿಸ್ಕೊಂಡು ಸುಮ್ಮನೆ ಇದ್ದಾರೆ, ಅದೇ ಬೇರೆ ಯಾರಾದರೂ ಆಗಿದ್ರೆ ಅಷ್ಟೇ ಅವರ ಕತೆ. ಧೃತಿ ಆರ್ಯನ ರೇಗಿಸೋ ಒಂದು ವಿಷಯನೂ ಬಿಡೋದಿಲ್ಲ ಅನ್ನುವಂತೆ ನುಡಿದಳು. ಬಾಯಿ ಮುಚ್ಚೆ ಸಾಕು, ನಂದು ಬಿಡು. ಇನ್ನು ನಿನ್ನನ್ನು ನಮ್ಮ ಅಶೋಕ್ ಅದು ಹೇಗೆ ಸಹಿಸ್ಕೊಳ್ತಾನೋ ಆದ್ರ ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಅದು ಬಿಟ್ಟು ನನಗೆ ಹೇಳೋಕೆ ಬರ್ತಾಳೆ. ನಿಜ ಆರ್ಯ, ನೀನು ಹೇಳಿದ್ದು.
ನಿನ್ನೆ ತರಲೆ ಅಂತಾಳೆ. ಪಾಪ ಅಶೋಕ್, ಅವನ್ನ ನೆನೆಸ್ಕೊಂಡ್ರೆ ನನಗೆ ಭಯ ಆಗುತ್ತೆ. ಮೀನಾ ಆರ್ಯಗೆ ಸಪೋರ್ಟ್ ಮಾಡಿದರು. ಏನಿಲ್ಲ, ಇವಾಗ ಗೊತ್ತಾಗಲ್ಲ, ಅದಕ್ಕೆ ಹಾಗೆ ಮಾಡ್ತಾಳೆ. ಮದುವೆ ಆದಮೇಲೆ ಅವಳು ಸರಿ ಹೋಗ್ತಾಳೆ ಬಿಡಿ ಮೀನಾ. ಕವಿತಾ ಧೃತಿ ಪರ ವಹಿಸಿದರು. ಯಪ್ಪ ಅಮ್ಮ, ನೀನು ಅವಳ ಪರವಾಗಿ ಮಾತಾಡ್ತಿದ್ಯಾ? ಅಯ್ಯೋ ಭಗವಂತ, ನನ್ನ ನೀನೇ ಕಾಪಾಡಪ್ಪ. ಕುಂತಲ್ಲೇ ಕೈ ಮೇಲೆತ್ತಿ ಮುಗಿದಿದ್ದ ಅಶೋಕ್. ನೋಡೆ, ಇವಾಗಲೇ ಅದೆಷ್ಟು ಹೆದರ್ಕೊಂಡಿದ್ದಾನೆ. ಇನ್ನೂ ನಿನ್ನ ಕಟ್ಕೊಂಡ್ರೆ ಕಣ್ಣಿಗೆ ಕಾಣದಂತೆ ಎಲ್ಲಿಗೂ ಹೋಗದೇ ಇದ್ರೆ ಸಾಕು. ಸುಮ್ಮನೆ ಇರೋ ಸಾಕು. ನಮಗೆ ಸಿಕ್ಕಿರೋ ಒಂದೊಂದು ಸೊಸೆಯರು ಒಂದೊಂದು ಮುತ್ತುಗಳು, ನೀವೇ ತಾರ್ಲೆಗಳು. ಜ್ಯೋತಿ ಮಗನ ಮಾತಿಗೆ ನುಡಿದರು. ಏನ್ರೋ ಈ ಅಮ್ಮಂದ್ರು ಸೊಸೆಯರು ಬರ್ತಿದ್ದ ಹಾಗೆ ನಮ್ಮನ್ನೇ ದೂರ ಇಡ್ತಿದ್ದಾರೆ, ಯಾಕಾಗೆ ಹೇಳ್ತೀರಾ? ಈ ಮೂವರು ಹುಡುಗರು ಬಂಗಾರದಂಥವರು ಅಂದರು ಶಾಂತಮ್ಮ. ಇದು ಇದು ಮಾತು ಅಂದರೆ ಸೂಪರ್ ಆಂಟಿ. ನಿಮ್ಮಗಳ ಸಪೋರ್ಟ್ನಿಂದ ನಿಮ್ಮ ಸೊಸೆಯರು ನಮ್ಮ ಮೇಲೆ ದರ್ಪ ತೋರಿಸ್ಬೇಕು, ಅವಾಗ ಇರೋದು ನಿಮಗೆಲ್ಲ. ನಮ್ಮ ಅಪ್ಪಂದಿರಿಗೆ ಹೇಳಿ ನಿಮಗೆಲ್ಲ ಸರಿಯಾಗಿ ಕ್ಲಾಸ್ ತಗೊಳ್ಳೋಕೆ ಹೇಳ್ತೀನಿ ಅಶೋಕ್ ಹೇಳಿದಾಗ, ನಿಜ ಕಣೋ ಮಗ, ನಮಗೆ ನಮ್ಮ ಮನೆಯಲ್ಲಿ ಬೆಲೆನೇ ಇಲ್ಲ. ಆಹಾ, ಸಾಕು ಸಾಕು, ಏನು ನೀವುಗಳು ಅಮಾಯಕರ ಥರ ಮಾತಾಡ್ಬೇಡಿ. ಅಂಜು ಹೋಗು ಪುಟ್ಟ, ರೆಸ್ಟ್ ಮಾಡು. ಜ್ಯೋತಿ, ನಾವು ಹೋಗ್ತೀವಿ, ಕತ್ತಲಾಗ್ತಾ ಬಂತು. ಅಯ್ಯೋ ಇರು ಕವಿ, ನಾಳೆ ಹೋಗುವಂತೆ. ಅವರ ಮಾತುಗಳು ಮುಂದುವರೆದಿತ್ತು. ಟೆರೆಸ್ ಮೇಲೆ ಗಂಡಸರ ಮೀಟಿಂಗ್ ಮುಗಿದು ಅವರು ಕೆಳಗೆ ಬಂದರು. ಎಲ್ಲರೂ ಕೆಳಗೆ ಕುಳಿತು ಊಟ ಮುಗಿಸಿದ್ದರು. ಜ್ಯೋತಿ ಅವರು ಎಷ್ಟೇ ಹೇಳಿದರೂ ಕವಿತಾ ಸವಿತಾ ಫ್ಯಾಮಿಲಿಗಳು ಹೋಗಿದ್ದರು. ಕತ್ತಲು ಆಗಿದ್ದಕ್ಕೆ ಮೀನಾ ಅವರು ಉಳಿದುಕೊಂಡಿದ್ದರು. ಭಕ್ತಿ ಅಮ್ಮ ಅಕ್ಕನ ಉಳಿಸಿಕೊಂಡಿದ್ದರು. ಭಕ್ತಿ ಅಮ್ಮ ಅಕ್ಕನ ಜೊತೆ ಕುಳಿತು ಮಾತನಾಡುತ್ತಿದ್ದಳು. ಅವಳಿಗೆ ಇಂದು ಎಲ್ಲಿಲ್ಲದ ಖುಷಿ. ಮನೆ ತುಂಬ ಜನ, ಎಲ್ಲರಲ್ಲೂ ಮಾತು, ಎಲ್ಲರಲ್ಲೂ ನಗು. ಮನ ತುಂಬಿ ಬಂದಿತ್ತು ಅವಳಿಗೆ. ನಾನು ತುಂಬ ಖುಷಿಯಾಗಿ ಇದ್ದೀನಿ ಅಮ್ಮ. ಆರ್ಯ ನನಗೆ ಗಂಡ ಆಗಿ ಸಿಕ್ಕಿದ್ದು ನನ್ನ ಅದೃಷ್ಟ. ಅವಳ ಬಾಯಿಂದ ಈ ಮಾತು ಕೇಳಿ ತನ್ನ ಅಕ್ಕ ಅಮ್ಮನಿಗೆ ಸಮಾಧಾನವಾಗಿತ್ತು. ಅವರ ಜೊತೆ ಮಾತಾಡಿ ಅವರಿಗೆ ಮಲಗಲು ಬಿಟ್ಟು ಅಡುಗೆ ಮನೆಯಲ್ಲಿ ಇನ್ನೂ ಇದ್ದ ತನ್ನ ಅತ್ತೆಯ ಬಳಿ ಹೋದಳು. ಅತ್ತೆ, ಇನ್ನೂ ಏನು ಮಾಡ್ತಿದ್ದೀರಾ? ಯಾಕೆ ಮಲ್ಕೊಂಡಿಲ್ಲ? ಇಲ್ಲ ಪುಟ್ಟ, ಅಂಜುಗೆ ಹಾಲು ಕೊಟ್ಟಿಲ್ಲ, ಅದಕ್ಕೆ ಬಿಸಿ ಮಾಡ್ತಿದ್ದೆ. ಹೌದಾ, ಬಿಡಿ ಅತ್ತೆ, ನಾನು ಕೊಡ್ತೀನಿ, ನೀವು ಮಲ್ಕೊಳ್ಳಿ. ಹಾಂ, ಬಿಸಿ ಮಾಡಿ ಕೊಡ್ತೀನಿ, ತಗೊಂಡೋಗಿ ಕೊಡು. ಅತ್ತೆ, ಇವತ್ತು ತುಂಬ ಜನ ಬಂದಿದ್ರು ಅಲ್ವಾ? ಹ್ಞೂ ಪುಟ್ಟ, ತುಂಬ ದಿನ ಆದಮೇಲೆ ಈ ಖುಷಿ ನಮ್ಮ ಮನೆಯಲ್ಲಿ ನನಗಂತೂ ತುಂಬ ಖುಷಿ ಆಯಿತು. ಇದೆಲ್ಲ ನಿನ್ನಿಂದಾನೇ ನೋಡು. ಹಾಗೇನಿಲ್ಲ ಅತ್ತೆ, ನೀವು ಸುಮ್ಮನೆ ಹಾಗೆ ಹೇಳ್ತೀರಾ ಅಷ್ಟೆ. ಕೇಸರಿ ಬೆರೆಸಿ ಹಾಲು ಕೊಟ್ಟರು ಜ್ಯೋತಿ. ಮೇಲೆ ಬಂದವಳೆ ಅಭಿ ರೂಮ್ ಬಾಗಿಲು ತಟ್ಟಿದಳು. ಹೇಳಿ ಭಕ್ತಿ. ಅದು ಅಂಜುಗೆ ಹಾಲು ಕೊಟ್ಟರು ಅತ್ತೆ. ಅಂಜು, ತಗೋ ಹಾಲು, ಒಳಗೆ ಬನ್ನಿ ಭಕ್ತಿ. ಸುಸ್ತಾಗಿದ್ದೀರಾ ಅನಿಸುತ್ತೆ, ಮಲ್ಕೊಳ್ಳಿ. Good night. Okay, good night. ಇಬ್ಬರಿಗೂ ಗುಡ್ ನೈಟ್ ಹೇಳಿ ನಡೆದಳು ಭಕ್ತಿ. ಅಭಿ, ನಿಮ್ಮ ತಮ್ಮ ತುಂಬ ಅದೃಷ್ಟವಂತ. ಯಾಕೆ? ಭಕ್ತಿ ಅಂತ ಹೆಂಡತಿ ಸಿಕ್ಕಿರೋದಕ್ಕೆ. ಹಾಗೆ ನೋಡಿದರೆ ಭಕ್ತಿಯವರು ಲಕ್ಕಿನೇ. ಯಾಕೋ?
ನನ್ನ ತಮ್ಮ ಸಿಕ್ಕಿದ್ದಕ್ಕೆ. ಆಹಾ, ತಮ್ಮನ ಬಿಟ್ಟು ಕೊಡೋದಿಲ್ಲ ಅಲ್ವಾ? ಹೇಗೆ ಬಿಟ್ಟು ಕೊಡೋಕೆ ಆಗುತ್ತೆ? ಇಬ್ಬರು ಲಕ್ಕೀನೇ ಬಿಡು. ಹ್ಞೂ, ಅವನಷ್ಟೇ ಅಲ್ಲ, ನಾನು ಲಕ್ಕೀನೇ ನೀನು ಸಿಕ್ಕಿದ್ದಕ್ಕೆ. ಹ್ಞೂ, ನಾನು ಅಷ್ಟೇ ಅಭಿ. ಇವತ್ತು ಅದೆಷ್ಟು ಖುಷಿಯಾಗಿ ಇದ್ದೀನಿ ಗೊತ್ತಾ? ಯಾರು ಏನೇ ಅಂದರೂ ಅತ್ತೆ ನಗುತ್ತಾ ಉತ್ತರ ಕೊಟ್ಟರು ಗೊತ್ತಾ ಎಲ್ಲರಿಗೂ. ಅಮ್ಮ ಹಾಗೆ ತುಂಬ ಒಳ್ಳೆಯವರು. ನಮ್ಮ ಫ್ಯಾಮಿಲಿ ತಂಟೆಗೆ ಯಾರಾದರೂ ಬಂದರೆ ಅವಳು ಸುಮ್ಮನೆ ಇರಲ್ಲ. ಈ ಮನೆಯಲ್ಲಿ ಇರೋರು ಎಲ್ಲರೂ ದೇವರೇ ಅಭಿ. ಹ್ಞೂ, ಹಾಲು ಕುಡಿ, ತಣ್ಣಗೆ ಆಗುತ್ತೆ. ಹ್ಞೂ ಅಂತ ಕುಡಿದಳು ಅಂಜು. ಯಾವಾಗ ನೋಡಿದ್ರೂ ಫೋನ್ ಇಟ್ಕೊಂಡು ಕೂತ್ಕೋ, ರೂಮ್ ಒಳಗೆ ಬರುತ್ತ ನುಡಿದಳು ಭಕ್ತಿ. ಮತ್ತಿನ್ಯಾರನ್ನು ಇಟ್ಕೊಂಡು ಕೂತ್ಕೊಳ್ಬೇಕಿತ್ತು? ಬಿಟ್ಟರೆ ನೀನು ಇಟ್ಕೊಳ್ಳೋನೆ. ಏನು ನೋಡ್ತಿದ್ದೀಯಾ ಫೋನ್ನಲ್ಲಿ? ಅದು ಬಿಡು, ನಿಂಗೆ ಇನ್ನೂ ನಿದ್ದೆ ಬಂದಿಲ್ವಾ? ಅವಾಗಲಿಂದ ಕಾಯ್ತಿದ್ದೀನಿ, ಇವಾಗ ಬರ್ತಾ ಇದ್ದೀಯಾ? ಅವಳನ್ನು ಎಳೆದುಕೊಂಡು ಮೇಲೆ ಕೂರಿಸಿಕೊಳ್ಳುತ್ತಾ ನುಡಿದ. ಅಮ್ಮನ ಹತ್ರ ಮಾತಾಡ್ತಿದ್ದೆ ಆರ್ಯ, ಸಾರಿ ಕಣೋ. ಹ್ಞೂ, ಎಲ್ಲರ ಹತ್ತಿರ ಮಾತಾಡ್ತೀಯ ನೀನು, ಆದರೆ ನನ್ನ ಜೊತೆ ಮಾತಾಡೋಕೆ ನಿನಗೆ ಟೈಮೇ ಸಿಗಲ್ಲ ಅಲ್ವಾ? ಅಯ್ಯೋ ಪರಮಾತ್ಮ, ದಿನದಲ್ಲಿ ಮುಕ್ಕಾಲು ಭಾಗ ನಿನ್ನ ತೋಳ ತಿಕ್ಕೆಯಲ್ಲಿ ಇರ್ತೀನಿ, ಅಂಥದ್ರಲ್ಲಿ ಟೈಮೇ ಕೊಡಲ್ಲ ಅಂತೀಯ. ಹೋಗೆಲ್ಲೇ ಎಲ್ಲಿಗೆ ಹೋಗ್ಲಿ? ಬಂಗಾರಿ, ನಾನು ನಿನಗೆ ತುಂಬ ಕಾಟ ಕೊಡ್ತೀನೇನೆ, ಎಲ್ಲರೂ ಹಾಗೆ ಅಂತಾರೆ. ತುಂಬ ಅಲ್ಲ, ಸ್ವಲ್ಪ ಕೊಡ್ತೀಯ. ಎಲ್ಲರೂ ಯಾಕೆ ಹಾಗೆ ಹೇಳ್ತಾರಂದರೆ ನಿನ್ನ ಕೋಪ ನೋಡೋಕ್ಕೆ ಅವರಿಗೆ ಇಷ್ಟ, ಅದಕ್ಕೆ ಅಷ್ಟೆ. ಆದರೂ ನನಗೆ ನಿನ್ನ ತರಲೆ ತುಂಟತನ ತುಂಬ ಇಷ್ಟ ಗೊತ್ತಾ? ಹೋ ಹೌದಾ? ಹ್ಞೂ, my dear sweet heart, ಇವತ್ತು ಫಂಕ್ಷನ್ ಚೆನ್ನಾಗಿತ್ತಲ್ವಾ? ಅತ್ತಿಗೆ ಅಣ್ಣನ ಮುಖದಲ್ಲಿ ಅದೆಷ್ಟು ಖುಷಿ ಇತ್ತಲ್ವಾ? ನಂಗೂ ನಿನ್ನ ಯಾವಾಗ ಆ ಥರ ನೋಡ್ತೀನೋ ಅಂತ ಆಸೆ ಆಗ್ತಿದೆ. ಹ್ಞೂ, ನಂಗೂ. ನಾಚಿಕೆಯಿಂದ ಕೂಡಿದ ಅವಳ ವದನವನ್ನು ಮುದ್ದಿಸುತ್ತಾ, ಭಕ್ತಿ ಬಾರೆ, ರೊಮ್ಯಾಂಟಿಕ್ ಆಗಿರೋ ಒಂದು ಸಾಂಗ್ ಹಾಕ್ತೀನಿ, ಇಬ್ಬರು ಡ್ಯಾನ್ಸ್ ಮಾಡೋಣ. ಅಯ್ಯೋ, ನನಗೆ ಡ್ಯಾನ್ಸ್ ಎಲ್ಲ ಬರಲ್ಲಪ್ಪ, ನಾನೇನು ಪ್ರೊಫೆಷನಲ್ ಡ್ಯಾನ್ಸರಾ? ಒಂದು ಎರಡು ಹೆಜ್ಜೆ ಜೊತೆಗೆ ಹಾಕುವ ಬಾ, ಆಯಿತಾ?
ಹ್ಞೂ. ಅವನು ಸಾಂಗ್ ಪ್ಲೇ ಮಾಡಿದ. ಇಬ್ಬರು ಒಬ್ಬರನ್ನೊಬ್ಬರು ಬಳಸಿ ಹಿಡಿದು ಹೆಜ್ಜೆ ಹಾಕಿದರು. ಅವನ ಸಮೀಪವೇ ಅವಳನ್ನು ಒಂದು ರೀತಿಯ ಮೋಡಿ ಮಾಡಿದಂತೆ. ಇಬ್ಬರು ಸುಮಧುರವಾದ ದಾಂಪತ್ಯ ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.